ಇದ್ರು ನಾರದರು ಅಂತ ಹೇಳ್ತಾರೆ. ಮತ್ತೆ ಈ ದಕ್ಷ ಈ ಗಂಡು ಮಕ್ಕಳ ಸಹವಾಸವೇ ಬೇಡ, ಯಾಕಂದರೆ ಎಷ್ಟು ಗಂಡು ಮಕ್ಕಳನ್ನು ಹುಟ್ಟಿಸಿದ್ರೂ ಕೂಡ ಈ ನಾರದರು ತಲೆ ಕೆಡಿಸ್ತಾ ಇರ್ತಾರೆ ಅಂತ. ನಂತರ ಅಸಿಕ್ನಿಯಲ್ಲಿ ಷಷ್ಟಿಂ ಸಂಜನಯಾಮಾಸ ದುಹಿತೃ ಪಿತೃವತ್ಸಲಾಹ, 60 ಹೆಣ್ಣು ಮಕ್ಕಳನ್ನು ಹಡೆದ. ಈ 60 ಹೆಣ್ಣು ಮಕ್ಕಳಿಂದ ಪ್ರಜಾವೃದ್ಧಿ ಆಯಿತು. ಗಂಡು ಮಕ್ಕಳಿಂದ ಆಗಲಿಲ್ಲ, ಸಾವಿರ ಸಾವಿರ ಗಂಡು ಮಕ್ಕಳಿಂದ ಆಗಲಿಲ್ಲ, ಆದರೆ ಹೆಣ್ಣು ಮಕ್ಕಳಿಂದ ಆಯಿತು. ಈ 60 ಹೆಣ್ಣು ಮಕ್ಕಳನ್ನು ತಾನು ವಿವಾಹ ಮಾಡಿ ಕೊಟ್ಟಂತೆ. ಯಾರ್ಯಾರಿಗೆ ಅಂದರೆ ದದೋಸ ದಶ ಧರ್ಮಾಯ, ಧರ್ಮನಿಗೆ ಅಂದರೆ ಧರ್ಮದೇವತೆಗೆ 10 ಹೆಣ್ಣು ಮಗಳನ್ನು ಕೊಟ್ಟು ಮದುವೆ ಮಾಡಿದ್ನಂತೆ. ಕಶ್ಯಪ ಯತ್ರಯೋದಶ, ಕಶ್ಯಪರಿಗೆ 13 ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ್ನಂತೆ. ನಂತರ ಕಾಲಸ್ಯ ನಯನೇ ಯುಕ್ತಾಃ ಸಪ್ತವಿಂಶತಿ ಬಿಂದವೇ, ಚಂದ್ರನಿಗೆ 27 ಹೆಣ್ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ್ನಂತೆ. ಅವರೇ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು ನಕ್ಷತ್ರಗಳೇನಿದೆ ಈ ಎಲ್ಲ ನಕ್ಷತ್ರಗಳು ದಕ್ಷನ ಮಕ್ಕಳು, ಹೆಣ್ಮಕ್ಕಳು. ಅವರನ್ನು ಚಂದ್ರನಿಗೆ ಕೊಟ್ಟು ಮದುವೆ ಮಾಡಿದ 27 ನಕ್ಷತ್ರ ದೇವತೆಗಳನ್ನು. ನಂತರ ಭೂತಾಂಗಿರ ಕೃಷಾಶ್ವೇಭ್ಯ ದ್ವೇ ದ್ವೇ, ನಂತರ ಭೂತ ಪ್ರಜಾಪತಿ ಅಂತ ಒಬ್ಬ, ಅವನಿಗೆ 2 ಹೆಣ್ಮಗಳು. ಹಾಗೆ ಅಂಗಿರಾ ಋಷಿಗಳಿಗೆ 2 ಹೆಣ್ಮಗಳನ್ನು. ಅದೇ ರೀತಿ ಕೃಷಾಶ್ವ ಅಂತ, ಕೃಷೇಶ್ವರ ಅಂತ, ಅವನಿಗೆ 2 ಹೆಣ್ಮಗಳನ್ನು ತಾನು ಕೊಟ್ಟು ಮದುವೆ ಮಾಡಿದ್ನಂತೆ. ಮತ್ತೆ ಉಳಿದದ್ದು 4 ಹೆಣ್ಮಕ್ಳು. ಆ 4 ಹೆಣ್ಮಕ್ಳನ್ನು ಮತ್ತೆ ತಾರಕ್ಷ ಅಂದರೆ ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದ್ನಂತೆ. ಈ ರೀತಿ 60 ಹೆಣ್ಮಕ್ಳನ್ನು ಮದುವೆ ಮಾಡಿಕೊಟ್ಟ. ಶುಕಾಚಾರ್ಯರು ಹೇಳ್ತಾರೆ, ಈ 60 ಹೆಣ್ಮಕ್ಕಳಿಂದ ಆದಂತಹ ಸೃಷ್ಟಿ ಕಾರ್ಯ ಏನಿದೆ ಇದು ಬಹಳ ಮುಖ್ಯವಾದದ್ದು. ನಂತರ ಈ ಜಗತ್ತಿನ ತುಂಬ ತುಂಬಿಕೊಂಡ ಪ್ರಜಾವೃದ್ಧಿ ಯಾವುದ್ರದ್ದು ಅಂತ ಹೇಳಿದ್ರೆ ಈ ದಕ್ಷನ ಮೊಮ್ಮಕ್ಕಳಿಂದ. ಅಂದರೆ ದಕ್ಷನ ಹೆಣ್ಣು ಮಕ್ಕಳಿಗೆ ಆದಂತಹ ಸೃಷ್ಟಿ ಏನಿದೆ ಅದೇ ಬಹಳ ದೊಡ್ಡದು ಅಂತ ಅದನ್ನು ವಿಸ್ತಾರ ಮಾಡಿಕೊಂಡು ಹೋಗ್ತಾರೆ. ಅದರಲ್ಲಿ ನಾವು ಕೆಲವೊಂದನ್ನು ನೋಡಬೇಕಾದದ್ದು ಏನಂತ ಹೇಳಿದ್ರೆ, ಧರ್ಮನಿಗೆ 10 ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ ದಕ್ಷ ಅಂತ ಕೇಳ್ತೇವೆ. ಅವರಲ್ಲಿ.